ಈ ವರಮಹಾಲಕ್ಷ್ಮಿಯ ಹಬ್ಬದಲ್ಲಿ ಒಂದು ವಿಶೇಷವಾದಂಥ ತಾಂತ್ರಿಕ ಪ್ರಯೋಗವನ್ನು ಮಾಡೋದ್ರ ಮೂಲಕ ತಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ದಾರಿದ್ರ್ಯವನ್ನು ನಿವಾರಣೆಯನ್ನು ಮಾಡ್ಕೊಳ್ಳಿಕ್ಕೆ ಒಂದು ವಿಶೇಷವಾದಂಥ ತಂತ್ರವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಏನು ತಂತ್ರ ಅಂತಂದರೆ, ಸೈನ್ಸನ್ನು ಸಮರ್ಪಕವಾಗಿ ಬಳಸ್ಕೊಂಡು, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕನ್ನು ಸಮರ್ಪಕವಾಗಿ ಬಳಸ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಕೋರಿಕೆಗಳನ್ನು ನೇಚರ್ಗೆ ಇಂಜೆಕ್ಟ್ ಮಾಡಿದ್ದೆ ಆದರೆ, ಅಥವಾ ನೇಚರ್ಗೆ ನಮ್ಮ ಕೋರಿಕೆಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ಟ್ರಾನ್ಸ್ಫರ್ ಮಾಡಿದ್ದೆ ಆದರೆ, ಆ ನೇಚರ್ ಎಗೇನ್ ಧನಾತ್ಮಕವಾಗಿ ನಮಗೆ ನಮ್ಮೆಲ್ಲ ಕೋರಿಕೆಗಳನ್ನು ವಾಪಸ್ ತಂದು ಕೊಡುತ್ತೆ ಅಂತ ವೈಜ್ಞಾನಿಕವಾದಂಥ ಜ್ಯೋತಿಷ್ಯ ತಿಳಿಸ್ಕೊಡುತ್ತೆ. ವೈಜ್ಞಾನಿಕವಾದಂಥ ಒಂದು ವಿಧಾನ ನಮಗೆ ತಿಳಿಸ್ಕೊಡುತ್ತೆ. ಯಾವ ರೀತಿಯಲ್ಲಿ ನಮಗಿರ್ತಕ್ಕಂಥ ದಾರಿದ್ರ್ಯವನ್ನು, ಸಾಲ ಸೂಲ ಬಾಧೆಗಳನ್ನು, ಸಂಕಷ್ಟಗಳನ್ನು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಬಗೆಹರಿಸ್ಕೋಬೋದು ಅಂತಂದರೆ, ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿಯರ ಒಂದು ನೆರೆ ನಿಲ್ಲಬೇಕು ಅನ್ನೋ ಒಂದು ಆಸೆ ಇರ್ತದೆ. ಆದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಉತ್ತಮವಾದಂಥ ವಿದ್ಯೆ ಇರಲ್ಲ, ಹೆಣ್ಣು ಮಕ್ಕಳಿಗೆ ಆರೋಗ್ಯ ಇರಲ್ಲ, ಕೋರ್ಟು ಕಚೇರಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರ, ಶತ್ರು ಬಾಧೆಗಳನ್ನು ಎದುರಿಸ್ತಾ ಇದ್ದೀರಾ, ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಹಣ ಕೊಟ್ಟಿರ್ತೀರ, ಹಣ ವಾಪಸ್ ಬರ್ತಾರಲ್ಲ, ನಿಮ್ಗೆ ಹಣ ಬೇಕಿರುತ್ತೆ, ಹಣ ಸಿಗ್ತಾ ಇರಲ್ಲ, ವ್ಯವಸಾಯದಲ್ಲಿ ತೊಡಗಿರ್ತೀರ, ವ್ಯವಸಾಯದಲ್ಲಿ ಅಭಿವೃದ್ಧಿ ಅನ್ನೋದು ಸಿಗ್ತಾ ಇರ್ತಾ ಇರಲ್ಲ, ನಿಮ್ಮ ಏನು ಒಂದು ಕಾರ್ಯಕ್ಷೇತ್ರ ವ್ಯಾಪಾರ ಕ್ಷೇತ್ರದಲ್ಲಿ high level negative energy feel ಆಗ್ತಾ ಇದ್ದೀರಾ, ಮನೇಲಿ high level negative energy feel ಆಗ್ತಾ ಇದ್ದೀರಾ, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ, ಮನಸ್ತಾಪ, ಕೋಪ ಇದೆಲ್ಲ ನಿಮ್ಮ ಲೈಫಲ್ಲಿ ಇರ್ತದೆ. ವಂಚನೆಗಳನ್ನು ಎದುರಿಸ್ತಾ ಇರ್ತೀರಾ, ಕಳ್ಳಕಾಕರಿಂದ ಭಯವನ್ನು ಎದುರಿಸ್ತಾ ಇರ್ತೀರಾ, ಸರ್ಪಗಳಿಂದ ಭಯವನ್ನು ಎದುರಿಸ್ತಾ ಇರ್ತೀರಾ, ಯಂತ್ರ ತಂತ್ರ ಮಂತ್ರಗಳಿಂದ ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಈ ಎಲ್ಲದಕ್ಕೂ ಪರಿಹಾರ ಯಾವ ರೀತಿ ಸಿಗಬೇಕು? ಅಷ್ಟಲಕ್ಷ್ಮಿಯರನ್ನು ನಾವು ನಮ್ಮ ಕಡೆಗೆ ಸೆಳ್ಕೊಳ್ಳೋದ್ರ ಮೂಲಕ, ಅಷ್ಟಲಕ್ಷ್ಮಿಯರನ್ನು ನಮ್ಮ ಮನೆಯಲ್ಲಿ ಸ್ಥಿರೀಕರಣ ಮಾಡೋದ್ರ ಮೂಲಕ ನಮ್ಮ ಮನೆಯಲ್ಲಿರ್ತಕ್ಕಂಥ ನಕಾರಾತ್ಮಕವಂತ ಒಂದು ಏನು ನೆಗೆಟಿವ್ ಎನರ್ಜಿ ಇದೆ ಅದನ್ನು ರಿಮೂವ್ ಮಾಡಿದ್ರೇ ಅಲ್ಲಿಂದ ಗ್ರೋತ್ ಅನ್ನೋದು ಸ್ಟಾರ್ಟ್ ಆಗ್ತದೆ. ಹೇಗೆ ಈ ಒಂದು ನಕಾರಾತ್ಮಕ ಅಂಶಗಳನ್ನು ರಿಮೂವ್ ಮಾಡೋದು ಅಂತಂದರೆ, ಒಂದು ಬಿಳಿಯ ವಸ್ತ್ರವನ್ನು ತಗೊಂಡು ಅದಕ್ಕೆ ಪರಿಶುದ್ಧವಾದಂತಹ ಅರಿಶಿನವನ್ನು ಸಂಪೂರ್ಣವಾಗಿ ಬಳಿದು, ಆ ಬಿಳಿಯ ವಸ್ತ್ರ ಏನು ಅರಿಶಿನ ಕಲರ್ ಆಗಿರುತ್ತೆ ಅದರ ಮೇಲೆ ಪರಿಶುದ್ಧವಾದಂಥ ಕುಂಕುಮದಿಂದ ಆ ವಸ್ತ್ರದ ಮೇಲೆ, ಆ ಹಳದಿ ಬಣ್ಣದ ವಸ್ತ್ರ ಏನಿರುತ್ತೆ ಅದರ ಮೇಲೆ ಓಂ ಮತ್ತು ಶ್ರೀ ಮತ್ತು ಸ್ವಸ್ತಿಕ್ ಈ ಮೂರು ಚಿಹ್ನೆಗಳನ್ನು ಆ ಒಂದು ಅರಿಶಿನ ಹಚ್ಚಿರ್ತಕ್ಕಂಥ ವಸ್ತ್ರದ ಮೇಲೆ ಬರೀಬೇಕು. ನಿಮ್ಮ ಉಂಗುರದ ಬೆರಳಿಂದ ಓಮನ್ನು, ಶ್ರೀಯನ್ನು, ಸ್ವಸ್ತಿಕನ್ನು, ಮಧ್ಯಭಾಗದಲ್ಲಿ ಶ್ರೀ ಇರಬೇಕು, ಒಂದು ಕಡೆ ಓಂ ಇರಬೇಕು, ಒಂದು ಕಡೆ ಸ್ವಸ್ತಿಕ್ ಇರಬೇಕು.
ಈ ಒಂದು ಹಳದಿ ಬಟ್ಟೆಯಲ್ಲಿ ನಮಗೇನೇನೇನೇನು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದಿಂದ ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ಒಳಗಡೆ ಏನೇನು ಬದಲಾವಣೆ ಆಗಬೇಕು ಅಂತ ಜಸ್ಟ್ 6 ಪಾಯಿಂಟ್ಸ್ ಮಾತ್ರ ಬರಿಬೇಕು. 6 ವಿಚಾರಗಳೇನು? ಉದ್ಯೋಗದಲ್ಲಿ ಪ್ರಮೋಷನ್ ಸಿಗಬೇಕು, ಉದ್ಯೋಗದಲ್ಲಿ ಗ್ರೋತ್ ಆಗಬೇಕು, ನನ್ನ ವ್ಯಾಪಾರದಲ್ಲಿ ಸಕ್ಸಸ್ ಆಗಬೇಕು, ನನ್ನ ಮಗನಿಗೊಂದು ಒಳ್ಳೆಯ ಕಡೆ ವಿವಾಹ ಆಗಬೇಕು, ನನ್ನ ಮಗಳಿಗೆ ವಿವಾಹ ಆಗಬೇಕು, ವ್ಯವಸಾಯದಲ್ಲಿ ಅಭಿವೃದ್ಧಿ ಆಗಬೇಕು, ಇರ್ತಕ್ಕಂಥ ಸಾಲಗಳು ತೀರಬೇಕು, ಒಂದು ಮನೆ ಕಟ್ಟಬೇಕು, ನನ್ನ ಮಗುಗೊಂದು ಮಗು ಆಗಬೇಕು, ಏನೋ ಒಂದು ನೀವು ಅಂದ್ಕೊಂಡಿರ್ಬೋದು. ಅದನ್ನೆಲ್ಲ ಜಸ್ಟ್ 6 ಪಾಯಿಂಟ್ಸ್ ಬರೀಬೇಕು. 6 ಅಂದರೆ ಅಗೇನ್ ಶುಕ್ರ. ಆ 6 ಪಾಯಿಂಟ್ಸನ್ನು ಬರೆದು ಆ ಪೇಪರ್ನ ರೋಲ್ ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ಆ ಏನು ನಾವು ಓಂ ಶ್ರೀ ಸ್ವಸ್ತಿಗೆ ಬರೆದಿರ್ತೀವಲ್ಲ, ಆ ಒಂದು ಹಳದಿ ವಸ್ತ್ರದಲ್ಲಿ ಮಧ್ಯಭಾಗದಲ್ಲಿ ಅದನ್ನು ಇಡಬೇಕು. ಇದರಲ್ಲಿ 6 ಗೋಮತಿ ಚಕ್ರಗಳನ್ನು ಇಟ್ಟು, 6 ಅರಿಶಿಣದ ಕೊಂಬನ್ನು ಇಟ್ಟು, ಜೊತೆಗೆ ಕಮಲದ ಬೀಜ 6 ಕಮಲದ ಬೀಜವನ್ನು ಅದರಲ್ಲಿಟ್ಟು, ಒಂದು ಲಕ್ಷ್ಮೀ ಕಾಯಿನನ್ನು ಇಟ್ಟು, ಒಂದು ಇಡಿಯಷ್ಟು 9 ರೀತಿಯ ನವಧಾನ್ಯಗಳನ್ನು ಮಿಕ್ಸ್ ಮಾಡಿದ ಒಂದು ಇಡಿಯಷ್ಟು ನವಧಾನ್ಯವನ್ನು ಅದರ ಮಧ್ಯಭಾಗದಲ್ಲಿ ಹಾಕಿ ಅದನ್ನು ಒಂದು ಕೆಂಪು ದಾರದಿಂದ ಕಟ್ಟಬೇಕು. ಅದರೊಳಗಿರ್ತಕ್ಕಂತಹ ಗೋಮತಿ ಚಕ್ರ, ಕಮಲದ ಬೀಜ, ಜೊತೆಗೆ ನವಧಾನ್ಯಗಳು, ಒಂದು ಲಕ್ಷ್ಮೀ ಕಾಯಿನು ಹೊರಗಡೆ ಬರ್ದಿರೋ ರೀತಿಯಲ್ಲಿ 21 ಸುತ್ತನ್ನು ರೆಡ್ ಕಲರ್ ದಾರದಲ್ಲಿ ಕಟ್ಟಬೇಕು. ಆ ರೆಡ್ ಕಲರ್ ದಾರದಲ್ಲಿ ಕಟ್ಟಿ ಅದನ್ನು 24 ಗಂಟೆ ಅಂದರೆ ಹಬ್ಬ ಮುಗಿಯೋವರೆಗೂ ನಿಮ್ಮ ಮನೆಯ ಬ್ರಹ್ಮಸ್ಥಾನ ಅಂತ ಕರೀತಾರೆ. ಅಂದರೆ ಮಧ್ಯಭಾಗದಲ್ಲಾಗಲಿ ಅಥವಾ ಈಶಾನ್ಯ ಮೂಲೆ, north corner, north east corner ಅಥವಾ ಕುಬೇರ ಮೂಲೆ, ಸೌತ್ ವೆಸ್ಟಲ್ಲಾಗಲಿ ನೈಋತ್ಯ ಮೂಲೆ ಅಂತ ಕರೀತಾರೆ. ಆ ನೈಋತ್ಯ ಮೂಲೆಯಲ್ಲಿ 24 ಗಂಟೆ ಇಟ್ಟು ಆನಂತರ ಅದನ್ನು ತಗೊಬಂದು ನಿಮ್ಮ ಮನೆ ಮುಂಭಾಗದಲ್ಲಿ ನಿಂತ್ಕೊಂಡು ಇಡೀ ನಿಮ್ಮ ಮನೆಗೆ left to right 9 round, right to left 9 round, ಮಗುಗೆ ಹೇಗೆ ದೃಷ್ಟಿ ತೆಗಿದ್ರೋ ಹಾಗೆ ನಿಮ್ಮ ಮನೆಗೂ ಸಹ ದೃಷ್ಟಿಯನ್ನು ತೆಗೆದು ಈ ಒಂದು ವಸ್ತು ಕಂಪ್ಲೀಟ್ ಏನಿರ್ತದೆ ಅದನ್ನು ತಗೊಂಡು ಹೋಗಿ ಹರಿತಾ ಇರ್ತಕ್ಕಂಥ ನೀರಲ್ಲೇನಾದರೂ ಬಿಟ್ಟಿದ್ದೇ ಆದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಆ ನೀರಲ್ಲಿ ಕೊಚ್ಚಿ ಹೋಗ್ತವೆ. ನಿಮ್ಮ ಮನೆಗಿರ್ತಕ್ಕಂಥ ದೃಷ್ಟಿದೋಷ ನಿವಾರಣೆ ಆಗುತ್ತೆ, ನಿಮ್ಮ ಮನೇಲಿರ್ತಕ್ಕಂಥ ದಾರಿದ್ರ್ಯತನ ನಿವಾರಣೆ ಆಗುತ್ತೆ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರೀಕರಣ ಆಗ್ತದೆ. ಅಗೇನ್ ಇದನ್ನು ನಾವು ಸೈನ್ಸಿಗೆ ಕನೆಕ್ಟ್ ಮಾಡೋದಾದರೆ ಇದರೆಲ್ಲ ನೀವು ಒಂದು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ, ಆ ಮ್ಯಾನಿಫೆಸ್ಟು ನೇಚರಿಗೆ ಟ್ರಾನ್ಸ್ಫರ್ ಆಗುತ್ತೆ. ನೇಚರಲ್ಲಿ ಪಂಚಭೂತಗಳಲ್ಲಿ ನೀರು ಸಹ ಒಂದು. ಇಡೀ ನೇಚರಲ್ಲಿ ಎಲ್ಲ ಪ್ರತಿಯೊಂದು ಕಣವೂ ಸಹ ನೀರಿನಿಂದಲೇ ಕ್ರಿಯೇಟ್ ಆಗಿರ್ತದೆ. ಹಾಗಾಗಿ ಆ ಒಂದು ಏನೊಂದು ಸೈಂಟಿಫಿಕ್ ಅಂದು ನಾವೊಂದು ಆಸೆಗಳನ್ನು ಇಟ್ಕೊಂಡಿರ್ತೇವೆ, ವೈಜ್ಞಾನಿಕವಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀವಿ, ಅದು ನೇಚರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಯಾವಾಗ ನೇಚರ್ಗೆ ಟ್ರಾನ್ಸ್ಫರ್ ಆಗುತ್ತೋ ಎಗೇನ್ ಮತ್ತೆ ಆ ನೇಚರು ಧನಾತ್ಮಕವಾಗಿ ನಮಗೆ ಏನೇನು ಶುಭ ಫಲಗಳು ಸಿಗಬೇಕು, ಆ ಫಲಗಳನ್ನು ನೇಚರ್ ಕೊಡ್ತಾ ಹೋಗುತ್ತೆ. ಅಲ್ಟಿಮೇಟಾಗಿ ನೇಚರೇ ನಿಜವಾದಂಥ ಗಾಡು, ನಿಜವಾದಂಥ ದೇವರು. ಆ ಪ್ರಕೃತಿಯನ್ನು ನಾವು ಬೇಡ್ಕೊಂಡಿದ್ದರೆ ಅದು ನಮ್ಮ ಫಲ ಕೊಟ್ಟೇ ಕೊಡುತ್ತೆ. ಹಾಗೆ ಇದೊಂದು ತಂತ್ರವನ್ನು ಮಾಡೋದ್ರ ಮೂಲಕ ನಾನೇನೇನು ಹೇಳಿದೆ ಇದೆಲ್ಲ 100% ಸೈನ್ಸ್, ಇದರಲ್ಲಿ ಏನು ಬೂಟಾಟಿಕೆನೇ ಇಲ್ಲ. ಇದನ್ನ ನೀವು ಬಲವಾಗಿ ಸಂಕಲ್ಪವನ್ನು ಮಾಡ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ಕೊಂಡು ಮಾಡಿದ್ದೆ ಅಂದರೆ 100% ನೀವೇನು ಪಾಯಿಂಟ್ಸ್ ಬರೆದಿರ್ತೀರಲ್ಲಿ ಅದು ನಿಮಗೆ ಕೆಲಸ ಆಗೇ ಆಗುತ್ತೆ 1 ಇಯರ್ ಒಳಗಡೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಪ್ರತ್ಯಂಗಿರ ಆಸ್ಟ್ರಾಲಜಿ ಮತ್ತು ವಾಸ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಚಾರಧಾರೆಗಳನ್ನು ತಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.